ಹೆಣ್ಣಿಗೆ ಏನಾದ್ರು ಬೇಕು ಅಂತ ಬಯಸಿದ್ರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ. ಅದಕ್ಕೆ ಉದಾಹರಣೆ ನಾವು ನೋಡ್ತಾ ಇದ್ದೀವಿ. ಡಿ.ಕೆ. ರವಿ ಹೆಂಡತಿ ಹಾಕೊಟ್ಟಿದ್ರೆ ಇಸ್ಕೊಂಡ್ಬಿಡ್ತಾ ಇದ್ದೆ. ಓಕೆ ಮೇಡಮ್, ರೆಸ್ಪೆಕ್ಟ್, ಯಾಕಂದ್ರೆ ಅವ್ರ ಮೇಲಿರುವಂತ ಗೌರವ. ನೀನ್ ಯಾರು ನನಗೆ ನೀನ್ ಆಹ್ವಾನ ಕೊಡಕ್ಕೆ? ಆಂಟಿ ನೀವು ರೇಪ್ ಕೇಸ್ ಕೊಡಿ ಆಂಟಿ, ಆಂಟಿ ನೀವು ಕಂಪ್ಲೇಂಟ್ ಕೊಡಿ ಆಂಟಿ, ಅವ್ನು ಈಚೆಗೆ ಬರ್ದಂಗ್ ಮಾಡ್ಬೇಕು ಆಂಟಿ, ನಾನು MLA ಆಗ್ಬೇಕು ಆಂಟಿ, ಬಿಡ್ತೀನಿ. ಇದೆ ರೆಕಾರ್ಡಿಂಗ್ ಇದೆ. ಡಿ.ಕೆ. ರವಿ ಸತ್ತಿರೋದಾಗ ಎಣ ಇಟ್ಕೊಂಡು ಸಿದ್ದರಾಮಯ್ಯ ಸಾಯಿಸ್ಬಿಟ್ಟ, ಜಾರ್ಜ್ ಸಾಯಿಸ್ಬಿಟ್ಟ ಅಂತ ನೀನೇ ಕಣ್ಣೀರ್ ಹಾಕ್ದಲ್ಲ ನಿಮ್ಮಪ್ಪ ನೀನಿಬ್ರು. ಇವತ್ತು ಸಿದ್ದರಾಮಯ್ಯ ದೇವರು, ಕಾಂಗ್ರೆಸ್ ಪಾರ್ಟಿ ದೇವರು, ಡಿ.ಕೆ. ಶಿವಕುಮಾರ್ ದೇವರು. ನನ್ನನ್ನು ಇಷ್ಟು ಹಿಂಸೆ ಕೊಡಬಹುದಲ್ಲ, ಕುಣಗಲ್ ರಂಗನಾಥ್ ರಾಜೀನಾಮೆ ಕೊಡು ಅಂತ ಹೇಳೋದು. ಅವ್ರು ರಾಜೀನಾಮೆ ಕೊಡಿಸಿ MLA ಮಾಡತ್ತಾಗ ಮಿನಿಸ್ಟರ್ ಮಾಡ್ಬಿಡ್ರಿ ಅಂತ ಹೇಳಿ ದೇವೇಗೌಡರು ಬೆಳೆಸಿದಿಕ್ಕೆ ಇವತ್ತು ಆ ಕುಟುಂಬಕ್ಕೆ ಮೂಲ.
ಇವತ್ತು ಬೆಂಗಳೂರಿನ JP ಪಾರ್ಕ್ನಲ್ಲಿ ಒಂದು ದೊಡ್ಡ ಹೈಡ್ರಾಮಾ ಕ್ರಿಯೇಟ್ ಆಗಿದೆ. ಅಲ್ಲಿ ಶಾಸಕ ಮುನಿರತ್ನ ಅವ್ರನ್ನ ಕೊಲೆ ಮಾಡೋದಕ್ಕೆ ಪುಡಿ ರೌಡಿಗಳನ್ನ ಕರೆಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಸ್ವತಃ ಶಾಸಕ ಮುನಿರತ್ನ ಅವರೇ ಈ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಹಾಗಾದ್ರೆ JP ಪಾರ್ಕಲ್ಲಿ ಏನಾಯ್ತು? ಆ ಇನ್ಸಿಡೆಂಟ್ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ಮುನಿರತ್ನ ಅವರೇ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಸರ್, ಏನಾಯ್ತು ಸರ್ ಅಲ್ಲಿ ಇನ್ಸಿಡೆಂಟು?
ಮೊದಲನೇದಾಗಿ ಒಂದು ಉಪಮುಖ್ಯಮಂತ್ರಿ ಬರ್ತಾರೆ ಅಂತ ಒಂದು ಕಾರ್ಯಕ್ರಮನ ರೂಪಿಸ್ಬೇಕಾದ್ರೆ ಸ್ಥಳೀಯ ಶಾಸಕರು ಯಾರು, ಆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ಯಾರು ವಹಿಸಬೇಕು, ಅಧ್ಯಕ್ಷತೆ ವಹಿಸೋದಕ್ಕೆ ಯಾವಾಗ ಅವ್ರಿಗೆ ನಾವು ಇಂಟಿಮೇಟ್ ಮಾಡಬೇಕು, ಅಂದರೆ ಯಾವಾಗ ಆಹ್ವಾನ ಕೊಡಬೇಕು, ಇದನ್ನು ಪಾಲಿಸಿ ಕಾರ್ಯಕ್ರಮ ಮಾಡೋವಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಒಂದು ಪ್ರೋಟೋಕಾಲ್ ಇದು. ಅದನ್ನು ಉಲ್ಲಂಘನೆ ಮಾಡಿ ಇದನ್ನು ಸರ್ಕಾರದ ಕಾರ್ಯಕ್ರಮನ ಒಂದು ಕಾಂಗ್ರೆಸ್ ಕಾರ್ಯಕ್ರಮ ಮಾಡಿರೋವಂಥದ್ದು. ಇವರು ಕುಂದುಕೊರತೆ ಕೇಳೋವಂಥ ಸ್ಥಳದಲ್ಲಿ ಬರೀ ಒಂದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎರಡೇ ಫೋಟೋಗಳು, ಕರ್ನಾಟಕ ನಮ್ಮ ಸರ್ಕಾರದ ಲಾಂಛನ ಅಲ್ಲಿದೆ. ಅಟ್ಲೀಸ್ಟು ಒಂದು ಸಂಸದರಿಗೊಂದು ಗಮನಕ್ಕೆ ತಂದು, ನನಗೊಂದು ಗಮನಕ್ಕೆ ತಂದು ಒಂದು ಆಹ್ವಾನ ಕೊಟ್ಟಿದ್ರೆ ಅವರು ದೊಡ್ಡತನ ಕಾಣಿಸ್ತಾ ಇತ್ತು. ಅದು ಮಾಡಿಲ್ಲ. ಕಾರ್ಯಕ್ರಮ ಇವತ್ತು ಬೆಳಗ್ಗೆವರೆಗೂ ಕಾಯ್ತಿದ್ದೀನಿ ನಾನು, ನೋಡೋಣ ಯಾರಾದರೂ ಹೇಳ್ತಾರ ಅಂತ, ಯಾರೂ ಹೇಳಿಲ್ಲ. ಆದರೆ ಏಕಾಏಕಿ ಸೋತಂಥ ಅಭ್ಯರ್ಥಿ kusuma DK Ravi ಅವ್ರನ್ನ ಕರ್ಕೊಂಡು ಜೊತೆಯಲ್ಲಿ ಪಾದಯಾತ್ರೆ ಮಾಡ್ತಾರೆ. DK Ravi ಹೆಂಡ್ತಿನ ಕರ್ಕೊಂಡು ಪಾದಯಾತ್ರೆ ಮಾಡ್ತಾರೆ. ನಾನು ಅಲ್ಲಿ ಹೋಗ್ತೀನಿ, ಅಧಿಕಾರಿಗಳು ಬಂದು ಸರ್ ನೀವು ಹಿಂದೆ ಬನ್ನಿ ಸರ್ ಅಂತಾರೆ ನನಗೆ. ಯಾಕಪ್ಪ ಅಂತ ನಾನು ಕೇಳಿದೆ. ಇಲ್ಲ ಸರ್, ಎಲ್ಲ ಮೇಡಮ್ಮೇ ಸರ್. ಯಾರು ಮೇಡಮ್? Kusuma madam sir. ಆಯ್ತಪ್ಪ, ಇವ್ರು ಏನಾಗಿದ್ದಾರೆ ಈ ಕ್ಷೇತ್ರಕ್ಕೆ? ಸರ್ ಸಾಹೇಬ್ರು ಹೇಳಿದ್ದಾರೆ ಸರ್, ಕಂಪ್ಲೀಟು ಅವರೇ ಸರ್ ಎಲ್ಲ. ತಪ್ಪಲ್ವಾ, ಕಾನೂನಲ್ಲಿ ಇದಕ್ಕೆ ಅವಕಾಶ ಇದೆಯಾ ಅಂತಂದರೆ, ಇಲ್ಲ ಸರ್ ನೀವು ಸಾಹೇಬ್ರ ಹತ್ರ ಮಾತಾಡಿ. ಕೊನೆಗೆ ನನಗೆ ಮಾತು ಆಡಿಸಿಲ್ಲ. ಅದಾದಮೇಲೆ ಸರಿ ಆಹ್ವಾನ ಇಲ್ಲ ಅಂದರೆ ಏನಂತೆ, ನಾನೊಬ್ಬ ಸಾರ್ವಜನಿಕನಾಗಿ ನಾನು ಅಲ್ಲಿ ಹೋಗೋಣ ಅಂಥೇಳಿ ನಾನು ಹೋಗಿ ಕುಂತಿದ್ದೆ 5ನೇ ರೋನಲ್ಲಿ.
ಕುಂತಿದ್ದಂಥ ಸಂದರ್ಭದಲ್ಲಿ, ಏಯ್ ಕರಿ ಟೋಪಿ ಬಾಯಿ, ಆವಾಗ ನಾನು ಮೈಕ್ ಇಸ್ಕೊಂಡು, ಪ್ರೋಟೋಕಾಲ್ ಇಲ್ಲ, ಕರೆದಿಲ್ಲ, ಏನೂ ಇಲ್ಲ, ಎಷ್ಟು ಮಾತ್ರ ಸರಿ ಅದು ಅಂತ ಮಾತಾಡ್ತಾರೆ. ಅಷ್ಟರಲ್ಲಿ ಹಲ್ಲೆ ಮಾಡೋದಕ್ಕೆಲ್ಲ ಬಂದರು. ಹಲ್ಲೆ ಮಾಡೋಕ್ಕೆ ಬಂದು ಒಬ್ಬರು ಟೋಪಿ ಕಿತ್ಕೊಂಡು ಒದ್ದು ಎಲ್ಲ ಮಾಡಿದ್ರು. ಅಟ್ಲೀಸ್ಟ್ ಒಂದು ಉಪಮುಖ್ಯಮಂತ್ರಿ ಅಧಿಕಾರಿಗಳಿಗೆ, ಏನ್ರಿ ನೀವೆಲ್ಲ ಇಷ್ಟು ಜನ ಇದ್ದು ಒಬ್ಬ ಶಾಸಕರನ್ನ ಇನ್ವೈಟ್ ಮಾಡ್ಬೇಕಾದ್ರೆ ನಿಮ್ಮ ಕರ್ತವ್ಯ ಅಲ್ಲೇನ್ರಿ, ಯಾಕ್ರಿ ಇದನ್ನು ಪಾಲಿಸ್ಲಿಲ್ಲ ಅಂತ ಕೇಳುವಂಥ ಸೌಜನ್ಯನೂ ಇಲ್ಲ. ಯಾವ ಮಟ್ಟಕ್ಕಿದೆ ಅಂದರೆ, ಸರ್ಕಾರದ ಕಾರ್ಯಕ್ರಮ ಒಂದು ಕಾಂಗ್ರೆಸ್ ಕಾರ್ಯಕ್ರಮ ಹಿಂಗೆ ಮಾಡಿ ಕುಂತ್ಕೊಂಡಿದ್ದಾರೆ.
ಸರ್, ಮುಂಚೆ ನೀವು DK brothers ಜೊತೆ ಚೆನ್ನಾಗಿದ್ರಲ್ವಾ? ಈಗ ಹೇ ಕರಿ ಟೋಪಿ ಬಾರ ಇಲ್ಲಿ ಅಂತ ಕರೀತಾರೆ. ಹಾಗಾದ್ರೆ ನಿಮ್ಮ ಹೆಸರು ಕೂಡ ಮರ್ತೋಗುವಷ್ಟು ದ್ವೇಷ ನಿಮ್ಮ ಮೇಲೆ ಅವ್ರಿಗೆ?
ದ್ವೇಷ ಇರಲಿಲ್ಲ, ಭಾಳ ಚೆನ್ನಾಗೇ ಇದ್ದಿದ್ದು. ಈ ಇತ್ತೀಚಿನ ದಿನಗಳಲ್ಲಿ ಭಾಳ ಕೆಟ್ಟ ದಿನಗಳು ನಾವು ನೋಡ್ತಾ ಇದ್ದೇವೆ. ಅದೇನು ಅಂದರೆ, ಹೆಣ್ಣಿಗೆ ಇತ್ತೀಚಿನ ದಿನಗಳಲ್ಲಿ ಅವಳು ಏನಾದ್ರು ಬೇಕು ಅಂತ ಬಯಸಿದ್ರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬಿಡ್ತಾಳೆ. ಅದಕ್ಕೆ ಉದಾಹರಣೆ ನಾವು ನೋಡ್ತಾ ಇದ್ದೀವಿ. ಮೊನ್ನೆ ಒಬ್ಬಳು ಗಂಡನ್ನ ಹೊಳೆಯಲ್ಲಿ ತಳ್ಳಿದ್ದು, ಅದಾದಮೇಲೆ ಮೊನ್ನೆ ಒಬ್ಬಳು ಗಂಡನ ಹನಿಮೂನಿಗೆ ಕರ್ಕೊಂಡೋಗಿ ಸಾಯಿಸಿದ್ದು, ಇನ್ನೊಬ್ಳು ಗಂಡನ್ನ ಬರ್ತಡೇ ಮಾಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಡ್ರಮ್ಮಲ್ಲಿ ತುಂಬ ಕಾಂಕ್ರೀಟ್ ಹಾಕಿದ್ದು, ಮೊನ್ನೆ ಇನ್ನೊಬ್ಬಳು ನೋಡಿದ್ರೆ ಯಾರೋ ಮೂರು ಮಕ್ಕಳು ತಾಯಿ ಮಕ್ಕಳು ಬೇಡ ಗಂಡನೂ ಬೇಡ ಅಂತ ಇನ್ನೊಬ್ಬನ ಜೊತೆ ಓಡೋಗೋದು. ಅಂದರೆ ಯಾಕೆ ಹಿಂಗೆ ಆಗ್ತಾಯಿದೆ? ಅವಳು ಏನಾದ್ರು ಬಯಸಿದ್ರೆ ಅದಾಗಬೇಕು. ಅದೇ ರೀತಿ ಇಲ್ಲೊಂದು ಹೆಣ್ಣು ಬಯಸಿರೋದು, ಮುನಿರತ್ನನ MLA ಸ್ಥಾನ ನನಗೆ ಬೇಕು, ಮುನಿರತ್ನನಿಂದ ಅದು ಪಡಿಬೇಕು, ನಾನು MLA ಆಗಬೇಕು, ನಾನು ಮಿನಿಸ್ಟರ್ ಆಗಬೇಕು. ಇದು ಇವತ್ತಿಲ್ಲ ಆಗ್ತಾರೆ.
ಸರ್, ಮತ್ತೆ ಕೊಲೆ ಆರೋಪ ಮಾಡಿದ್ದೀರಾ ನೀವು ಅಲ್ಲಿ? ಪೊಲೀಸರು ಇಲ್ದಿದ್ರೆ ನನ್ನನ್ನು ಕೊಲ್ತಾ ಇದ್ರು ಅಂತ ಹೇಳಿದ್ರಿ.
ಖಂಡಿತವಾಗ್ಲೂ ಪೊಲೀಸ್ನವ್ರು ಇವತ್ತು ನನ್ನನ್ನು ಕಾಪಾಡಿದ್ದಾರೆ. ಇಲ್ಲದೇ ಇದ್ದಿದ್ರೆ ಗ್ಯಾರಂಟಿ ಇವತ್ತಾಗ್ತಾ ಇತ್ತು.
ಅಲ್ಲ ಸರ್, ರಾಜಕೀಯ ದ್ವೇಷ ಓಕೆ, ಆದ್ರೆ ಕೊಲೆ ಮಾಡೋ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ ಅದಕ್ಕೆ
ಇವತ್ತು ನೋಡಿ, ಕೊಲೆ ಮಾಡಲಿ ಅಂತ ಹೇಳ್ಬಿಟ್ಟೆ ನನಗೆ ಗನ್ಮ್ಯಾನ್ ಕೊಡ್ದಂಗೆ ಮಾಡಿದ್ದಾರೆ. ex-MLAಗಳು ಗನ್ಮ್ಯಾನ್ ಕೊಡ್ತಾರೆ. ಇಷ್ಟು ತೊಂದರೆ ಇದ್ದು ನನ್ನ ಜೀವಕ್ಕೆ ಅಪಾಯ ಇದ್ರೂ ಗನ್ಮ್ಯಾನ್ ಕೊಡ್ತಾ ಇಲ್ಲ. Very clear, DK Suresh, DK ಶಿವಕುಮಾರ್ಗೆ ಕುಸುಮನ್ನ MLA ಮಾಡಬೇಕು, ಮಿನಿಸ್ಟ್ರ್ ಮಾಡಬೇಕು, ಮುನಿರತ್ನನ ಬಲಿ ತಗೋಬೇಕು, ಮುನಿರತ್ನನ ಹಾಳು ಮಾಡಬೇಕು, ಮುನಿರತ್ನನ ಸಾಯಿಸ್ಬೇಕು. ಮುನಿರತ್ನ ಅಡ್ಡ ಆಗಿದ್ದಾನೆ. ಯಾಕಿಷ್ಟು ದ್ವೇಷ ಬೆಳೀತು? ಆ ಹೆಣ್ಣಿಗೆ MLA ಹುಚ್ಚಿಡಿತು, ತಮ್ಮನಿಗೆ ಮಂಜುನಾಥನ ಕರ್ಕೊಂಬಂದಿದ್ದು, ಡಾಕ್ಟರ್ ಮಂಜುನಾಥ್. ಮಂಜುನಾಥ್ ಬಗ್ಗೆ ನಾನೇನು ಬೇರೆ ಏನು ಹೇಳಿಲ್ಲ. ಒಬ್ಬ ಹೃದಯವಂತ ಒಳ್ಳೆ ವ್ಯಕ್ತಿ, ಇಂಥ ಒಂದು ಒಳ್ಳೆ ವ್ಯಕ್ತಿನ ನಾವು ಗೆಲ್ಲಿಸ್ಕೊಳ್ಳೋಣ ಅಂತ ನಾನು ಹೇಳಿದ್ದೀನಿ. ನಾನೇನು ತಪ್ಪು ಮಾತಾಡಿದ್ದೀನಿ? ನಂದೊಂದು ನ್ಯಾಷನಲ್ ಪಾರ್ಟಿ, ನಾನೊಂದು ಮಾತು ಹೇಳಿದ್ದೀನಿ, ಜನ ಒಪ್ಕೊಂಡಿದ್ದಾರೆ, ಡಾಕ್ಟರ್ ಮಂಜುನಾಥ್ನ ಆಯ್ಕೆ ಮಾಡಿದ್ದಾರೆ. ಮಂಜುನಾಥ್ ಸೋತ ಮೇಲೆ ಶುರುವಾಯಿತು, ಅಲ್ಲಿಂದ ಶುರುವಾಯ್ತಪ್ಪ ಈ ಗಲೀಜು. ಶುರುವಾಗಿದ್ದೆ ಅಲ್ಲಿಂದ. ಕೇಸ್ಗಳು ಹಾಕೋದು, ರೇಪ್ ಕೇಸ್ ಹಾಕೋದು, ಅಟ್ರಾಸಿಟಿ ಹಾಕೋದು, ಎಲ್ಲನ್ನ ನೋಡಿದರೆ ಇತಿಹಾಸದಲ್ಲಿ ಅಟ್ರಾಸಿಟಿಗೆ ಒಂದು MLAನ ಟೋಲ್ ಹತ್ರ ಹೋಗಿ ಟೋಲ್ ಬ್ಲಾಕ್ ಮಾಡಿ ಹಿಡ್ಕೊಂಬಂದಿರೋದು. ಇದು ಆ ಹೆಣ್ಣಿಗೆ ಅದು ಏನು ಬಂದಿದೆಯೋ ಗೊತ್ತಿಲ್ಲ. DK Ravi ಸತ್ತ ಮೇಲೆ ಅಟ್ಲೀಸ್ಟ್ ಒಂದು IAS officer ಹೆಂಡತಿ ಆಗಿದ್ದವಳು, ನನ್ನ ಬಾಳಿಲಿಗೆ ಬಂದಿದೆ, ಯಾವುದೋ ನನ್ನ ಇದು ಇನ್ನು ಮುಂದೆ ಆದರೂ ಒಳ್ಳೆ ಜೀವನ ಮಾಡಿ ಒಳ್ಳೆ ರೀತಿಯಲ್ಲಿ ಬದುಕ ನಾನು ಅದು ಬಿಟ್ಟು ಒಬ್ಬ MLA ಹಾಳು ಮಾಡಿ ನಾನು MLA ಆಗಬೇಕು ಅಂತ ಬಂದಿರೋ ಇದು ಇವತ್ತು ನಡೀತಾ ಇರೋದು.
ಸರ್, ಮತ್ತೆ DK Shivakumar ಅವರು ಕ್ಯಾಬಿನೆಟಲ್ಲಿ RSS ಗೀತೆಯನ್ನು ಹಾಡ್ತಾರೆ. ಅಲ್ಲಿ ಹೇಳ್ತಾರೆ, ಅಂದರೆ ವಿರೋಧ ಪಕ್ಷದವರು BJP ಅವರೆಲ್ಲ ನೀವು ವಿರೋಧ ವ್ಯಕ್ತಪಡಿಸ್ತೀರಾ ಅಂದರೆ, ಸರ್ ಕಾಂಗ್ರೆಸ್ ಅವರೇ ವಿರೋಧ ವ್ಯಕ್ತಪಡಿಸ್ತಾರೆ ಅವ್ರ ಬಗ್ಗೆ. ಆ ಟೈಮಲ್ಲಿ ಅವ್ರು ಹೇಳ್ತಾರೆ ನನಗೆ ಎಲ್ಲದ್ರ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರೆ. ಅಂದರೆ ಆ ಥರ ಹೇಳೋರು, RSS ಗೀತೆಯನ್ನು ಗೌರವಿಸ್ತೀನಿ ಅಂತ ಹೇಳೋರು, ನೀವು ಗಣವೇಷಧಾರಿಯಾಗಿ ಹೋಗಿ ಕೂತ್ಕೋತೀರಾ, ಅದಕ್ಕೆ ಏನಕ್ಕೆ ಅವರಿಗೆ ಕೋಪ ಬಂತು?
ಇವತ್ತು 100ನೇ ವರ್ಷದ ಸಂಸ್ಥಾಪನಾ ದಿನ, ಇವತ್ತು ಇಡೀ ದೇಶಾದ್ಯಂತ ಮಾಡಿದ್ವಿ. ಇವರು ಬರೋಂಥ ಟೈಮ್ಗೆ ನಮ್ಮ ಒಂದು ಪಥಸಂಚಲನ ಮುಗಿದಿತ್ತು. ನಾನು ಅದನ್ನು ಅಟೆಂಡ್ ಮಾಡಿ ಒಬ್ಬ ಉಪಮುಖ್ಯಮಂತ್ರಿ ಬಂದಿರೋವಾಗ ನನ್ನ ಗೌರವ ಅದು. ನಾನು ಓಡೋದೆ, ಹೋದರೆ ನನ್ನನ್ನು ಮಾತಾಡಿಸ್ತಾ ಇಲ್ಲ, ನಾನು ಹಿಂದೆ ಕಳಿಸ್ತಾರೆ ಅಫಿಷಿಯಲ್ಸು, ಹಿಂದೆ ಬನ್ನಿ ಹಿಂದೆ ಬನ್ನಿ ಅಂತ. ಆಮೇಲೆ ನೋಡಿದೆ ಸರಿ ಅಂದ್ಬಿಟ್ಟು ಆಯಿತು, ಸೋತೋಗಿರೋ ಅಭ್ಯರ್ಥಿಗೆ ಏನು ಜೊತೇಲಿ ಹೋಗೋದೇನು ಅಂದರೆ ಅವರೇ MLA act, MLAನೇ. ಅವ್ರು ಹೇಳ್ತಾರಂತೆ ಮಾಧ್ಯಮಕ್ಕೆ, ನಾವು ಆಹ್ವಾನ ಕೊಟ್ಟಿದ್ದೀವಿ. ಅರೆ ನೀನು ಯಾರು ಆಹ್ವಾನ ಕೊಡೋಕ್ಕೆ? ಅಟ್ಲೀಸ್ಟ್ DK Ravi ಬದುಕಿದ್ದು ನೀನೊಂದು IAS officer ಹೆಂಡತಿಯಾಗಿ ನಮ್ಮ ಯಜಮಾನ್ರು ಇವತ್ತು ಒಂದು ಲೆಟ್ರ್ ಕೊಟ್ಟಿದ್ದಾರೆ, ನೀವು ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮ ಯಜಮಾನ್ರು ಹೇಳಿದ್ದಾರೆ ಅಂತ ಕೊಟ್ಟಿದ್ರೆ ಆದರೂ ಒಂದು ಗೌರವ. DK Ravi ಹೆಂಡತಿಯಾಗಿ ಕೊಟ್ಟಿದ್ರೆ ಈಸ್ಕೊಂಡ್ಬಿಡ್ತಾ ಇದ್ದೆ, ಓಕೆ ಮೇಡಮ್ ರೆಸ್ಪೆಕ್ಟು, ಯಾಕಂದರೆ ಅವ್ರ ಮೇಲಿರುವಂಥ ಗೌರವ. ನೀನು ಯಾರು ನನಗೆ ನೀನು ಆಹ್ವಾನ ಕೊಡೋಕ್ಕೆ? ನಿನ್ನ ಪಾತ್ರ ಏನು, ನೀನು ಏನು ಆಗಬೇಕು, ಫಸ್ಟು ನೀನು ಐಡೆಂಟಿಟಿ ಕೊಡು. ನನಗೆ ಆಹ್ವಾನ ಮಾಡೋಕ್ಕೆ ನೀನು ಯಾರು, ನೀನು ಯಾರು ಅನ್ನೋದು ಗೊತ್ತಿಲ್ಲದೆ ನನಗೆ ನೀನು ಆಹ್ವಾನ ಕೊಡೋದೇನೈತೆ? ನಿನಗೆ ಹಕ್ಕು ಏನು ಕೊಟ್ಟಿದ್ದಾರೆ ಹೇಳಪ್ಪ, ಹೇಳು, ನಿನ್ನ ಪಾತ್ರ ಹೇಳು.
DK ಸುರೇಶಿಗೆ ನೀನೇನಾಗಬೇಕು, DK ಶಿವಕುಮಾರ್ಗೆ ನೀನೇನಾಗಬೇಕು, ನೀನು ಅಫಿಷಿಯಲ್ಲ, ನೀನು ಯಾರು? ನೀನು ಈ ಕ್ಷೇತ್ರದಲ್ಲಿ ಸೋತು ಒಂದು ಕೋಪ ತೀರಿಸ್ಕೊಳ್ಳೋಕ್ಕೆ ಒಬ್ಬ MLAಗೆ ಮೊಟ್ಟೆ ಹೊಡಿಸ್ತೀಯ, ಕಂಡವ್ರ ಮನೆ ಹೆಣ್ಮಕ್ಳು ಕಂಡ್ಕೊಂಡು ರೇಪ್ ಕೇಸ್ ಕೊಡಿಸ್ತೀಯ. ನನ್ನ ಹತ್ರ ದಾಖಲೆ ಇದೆ. ಆಂಟಿ ನೀವು ರೇಪ್ ಕೇಸ್ ಕೊಡಿ ಆಂಟಿ, ಆಂಟಿ ನೀವು ಕಂಪ್ಲೇಂಟ್ ಕೊಡಿ ಆಂಟಿ, ಅವ್ನು ಈಚೆಗೆ ಬರ್ದಂಗೆ ಮಾಡ್ಬೇಕು ಆಂಟಿ, ನಾನು MLA ಆಗ್ಬೇಕು ಆಂಟಿ. ಬಿಡ್ತೀನಿ, ಇದೆ ರೆಕಾರ್ಡಿಂಗ್ ಇದೆ. ನೀನು ಕರೆಸಿ ಮನೇಲಿ ಕುಂಡ್ರಿಸಿ ಮಾತಾಡಿರೋದು, ಕನ್ವಿನ್ಸ್ ಮಾಡಿರೋದು, ಆ ಹೆಣ್ಣುಮಗಳು ಕೊನೆಗಿಂತ ಪಾಪದ ಕೆಲಸ ಮಾಡಬೇಡಿ ಅಂತ ಎದ್ದು ಬಂದಿದ್ದಾಳೆ. ಅದಿದೆ, ಅದು ಮುಂದಿನ ದಿನಗಳಲ್ಲಿ ಕೋರ್ಟಿಗೆ ಬೇಕಾಗತ್ತೆ, ಇಟ್ಕೊಂಡಿದ್ದೀನಿ. ಇಷ್ಟು ದ್ವೇಷ ಯಾಕೆ ನೀನು ಒಂದು ಹೆಣ್ಣಾಗಿ ಇಷ್ಟು ಯಾಕೆ ಕೆಳಮಟ್ಟದಲ್ಲಿ ಹೋಗಿ ಬದುಕಬೇಕು? ಹಾಂ, ಇಷ್ಟು ಕೆಳಮಟ್ಟದಲ್ಲಿ ದುಡ್ಡು, ಬೆಂಗಳೂರು ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ದುಬಾಯ್ ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ಗೋವಾದ್ದು ಕ್ಯಾಸಿನೋ ದುಡ್ಡು ತಿಂದರೂ ಸಾಲ್ತಾ ಇಲ್ಲ, ಯಾವ ದುಡ್ಡು ತಿಂದರೂ ಸಾಲ್ತಾ ಇಲ್ಲ. ಇನ್ನೇನು ಬೇಕು ನಿನಗೆ? ಹಾಂ, ಯಾಕೆ ಈ ಥರ ಒಂದು ಕೆಟ್ಟ ಆಲೋಚನೆಯಲ್ಲಿ ಬದುಕಬೇಕು? ಆಯಿತು, ಇವಾಗ ಜಯನಗರದಲ್ಲಿ ಸೌಮ್ಯ ರೆಡ್ಡಿ ಇದ್ದಾರಪ್ಪ, ಸೋತಾಗಿ MLAಗೆ ತೊಂದರೆ ಕೊಡ್ತಾ ಇದ್ದಾರಾ? ಅವ್ರ ತಂದೆನೂ MLA, ಅವ್ರ ತಂದೆ ಮಿನಿಸ್ಟ್ರು, ಒಬ್ರು ex-MLA, ಎಷ್ಟು ಗೌರವಯುತವಾಗಿ ನಡ್ಕೊತಾ ಇದ್ದಾರೆ. ನಿನಗೆ ಆ ಯೋಚನೆ ಬೇಡವಾ? ಹೋಗಿದೆಯಾ MLAಗೆ ಮೊಟ್ಟೆ ಹೊಡೆಯೋಕೆ ಕಾಸು ಕೊಡ್ತೀಯ? ಹಾಂ, MLAಗೆ ಮೊಟ್ಟೆ ಹೊಡೆದ್ಬಿಟ್ಟು ಬಂದರೆ ಪಾರ್ಟಿ ಕೊಡಿಸ್ತೀಯ? MLAಗೆ ಧಿಕ್ಕಾರಕ್ಕೆ ಹೋಗಿದ್ರೆ ಪಾರ್ಟಿ ಕೊಡಿಸ್ತೀಯ? MLA ಫ್ಲೆಕ್ಸ್ಗೆ ಮಸಿ ಬೆಳೆಸ್ತೀಯ? ಅರೆ ನನ್ನ ಮಕ್ಕಕ್ಕೆ ನೀನು ಬಸಿ ಬೆಳೆಸ್ತೀಯಮ್ಮ. DK Ravi ಸತ್ತಿರೋದಾಗ ಎಣ ಹಿಡ್ಕೊಂಡು ಸಿದ್ದರಾಮಯ್ಯ ಸಾಯಿಸ್ಬಿಟ್ಟ, ಜಾರ್ಜ್ ಸಾಯಿಸ್ಬಿಟ್ಟ ಅಂತ ನೀನೇ ಕಣ್ಣೀರು ಹಾಕ್ದಲ್ಲ, ನಿಮ್ಮಪ್ಪ ನೀನಿಬ್ರು ಅಪ್ಪ ಮಗಳೇನು, ಓಯಪ್ಪ ನನ್ನ ಗಂಡನ ಸಾಯಿಸ್ಬಿಟ್ರು, ನನ್ನ ಅಳಿನ ಸಾಯಿಸ್ಬಿಟ್ರು ಅಂತ ಇಬ್ಬರು ಕುಣಿದ್ರು ವಿಧಾನಸೌಧದ ಮುಂದೆ. ಇವತ್ತು ಸಿದ್ದರಾಮಯ್ಯ ದೇವರು, ಕಾಂಗ್ರೆಸ್ ಪಾರ್ಟಿ ದೇವರು, DK Shivakumar ದೇವರು, DK Suresh ಓ ನನಗೆ ಬೆಂಬಲವಾಗಿ ನಿಂತಿದ್ದಾರೆ. ಏನಿವೆಲ್ಲ ಇಷ್ಟು ಕೆಟ್ಟದಾಗಿ ಯಾಕೆ ಬದುಕಬೇಕು ಜೀವನದಲ್ಲಿ? ಆದರೆ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿರಿ. 2.5 ವರ್ಷ ಆಗಿದೆ ಪಾರ್ಕ್ ಹಾಳಾಗೋಗಿ. 2 ವರ್ಷದಿಂದ ಎಲ್ಲೋಗಿದ್ರಿ? ಇವತ್ತು ಎಲೆಕ್ಷನ್ ಬರ್ತೈತೆ, ಒಂದು 10 ಆಕಾಂಕ್ಷಿಗಳವ್ರೆ, 10 ಜನನ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟು 10 ಜನದ ಕೈಲಿ ಇದು ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ಸಕ್ಕೆ ಅವ್ರು ಕರ್ಕೊಂಬಂದಿರೋದು. ಎಲ್ಲ ಪೇಯ್ಡ್ ಪಬ್ಲಿಕ್, ಅದು ಒರಿಜಿನಲ್ ಪಬ್ಲಿಕ್ ಅಲ್ಲ, ಎಲ್ಲ ಪೇಯ್ಡ್ ಪಬ್ಲಿಕ್. ನೀವು ನಿಮ್ಮ ಸ್ವಾರ್ಥಕ್ಕೆ ಬದುಕಕ್ಕೆ ಬಂದಿದ್ದೀರಿ. ನೀವು ಇಷ್ಟೆಲ್ಲ ಇರೋರು ಒಂದು ಬೆಂಗಳೂರು MLAಗಳದ್ದು ಒಂದು ಮೀಟಿಂಗ್ ಕರೆದವ್ರು ಇವತ್ತವರೆಗೂ ಏನು ಮಾಡೋರು? ಹಾಂ, ಬೆಂಗಳೂರು ಹಾಳಾಗೋಗಿದೆ, ಏನು ಮಾಡ್ತೀವಿ? ನಮ್ಮ ಮನೆ ಬರ ಇದೆ ಅಷ್ಟೆ.
ಸರ್, ಹಾಗಾದ್ರೆ ನಿಮ್ ಕೋಪ DK ಬ್ರದರ್ಸ್ಗಿಂತನೂ ಕುಸುಮಾ ಅವ್ರ ಮೇಲೆ ಜಾಸ್ತಿ ಇದೆಯಾ? ಅಂದ್ರೆ ಅವರು ನಿಮ್ಗೆ ಪ್ರತಿಸ್ಪರ್ಧಿ ಅಂತ ನೀವು ಒಪ್ಕೊಂತೀರಾ?
ಹೇಳ್ತೀನಿ, ಒಂದು ಹೇಳ್ತೀನಿ ಕೇಳಮ್ಮ, ಒಳ್ಳೆತನದ ಪ್ರತಿಸ್ಪರ್ಧಿ ಇರಬೇಕು, ನೀಚ ಆಲೋಚನೆ ಪ್ರತಿಸ್ಪರ್ಧಿ ಇರಬಾರ್ದು.
ರಾಜಕೀಯದಲ್ಲಿ ಒಳ್ಳೆತನದ ಒಂದು ಪ್ರತಿಸ್ಪರ್ಧಿ ಆಗಿರಬೇಕು. ಇದು ಒಳ್ಳೆತನದಲ್ಲ, ಇದು ಕೆಟ್ಟತನದ ಪ್ರತಿಸ್ಪರ್ಧಿ, ಕೆಟ್ಟ ಆಲೋಚನೆಯ ಪ್ರತಿಸ್ಪರ್ಧಿ. ನೀನು ಯಾರಿಗೆ ಒಳ್ಳೇದು ಮಾಡಿ ಹೇಳಪ್ಪ ನೋಡೋಣ, ಹೇಳು ಒಂದೇ ಒಂದು. ಏನು ನಿನ್ನ ಪಾತ್ರ ಏನು?
ಸರ್, ಹಾಗಾದ್ರೆ DK Shivakumar ಮತ್ತೆ ನಿಮ್ಮ ನಡುವಿನ ಈ ಒಂದು ಏನ್ ಘರ್ಷಣೆ, ದ್ವೇಷ, ಇದಕ್ಕೆ ಇನ್ ಕೊನೆನೇ ಇಲ್ವಾ ಹಾಗಾದ್ರೆ?
ಅವ್ರಿಗೆ ನನ್ನನ್ನು ಕೊಂದು ಆ ಕುಸುಮನ್ MLA ಮಾಡಿ ಬೆಳಗಾಮಲ್ಲಿ ಒಬ್ಬರು ಮಿನಿಸ್ಟರ್ ಆಗೋರು, ಅದೇ ರೀತಿ ಈಗ ಬೆಂಗಳೂರಲ್ಲಿ ಮಿನಿಸ್ಟರ್ ಆಗಬೇಕಷ್ಟೆ. ಅವ್ರನ್ನ ಮಿನಿಸ್ಟರ್ ಮಾಡೋದಕ್ಕೆ ನಾನು ಅಡ್ಡ ಆಗಿದ್ದೀನಿ. ನನ್ನನ್ನು ಇಷ್ಟು ಹಿಂಸೆ ಕೊಡೋ ಬದಲು ಕುಣಗಲ್ ರಂಗನಾಥಕ್ಕೆ ರಾಜೀನಾಮೆ ಕೊಡು ಅಂತ ಹೇಳೋದು. ಅವ್ರು ರಾಜೀನಾಮೆ ಕೊಡಿಸಿ MLA ಮಾಡೋತ್ತಾಗ ಮಿನಿಸ್ಟರ್ ಮಾಡಿಬಿಡ್ರಿ, ಅದು ಮಾಡ್ತಾಯಿಲ್ಲ. ಓಲಪ್ಪ ಇಕ್ಬಾಲ್ ಹುಸೇನ್ ಮಾತಿಗೆ ಮುಂಚೆ ನಾನು DKಗೋಸ್ಕರ ಇದ್ದೀನಿ, DKಗೋಸ್ಕರ ಆ ಇಕ್ಬಾಲ್ ಹುಸೇನ್ಗೆ ಹೇಳ್ಬಿಟ್ಟು ರಾಜೀನಾಮೆ ಕೊಡಿಸ್ಬಿಟ್ಟು ಅಲ್ಲನ ನಿಲ್ಲಿಸ್ಬಿಟ್ಟು ಗೆಲ್ಸ್ಬಿಡ್ರಿ. ನನ್ನನ್ನು ಯಾಕೆ ಹಾಳು ಮಾಡಿಬಿಟ್ಟು MLA ಮಾಡೋಕೆ ಹೊರಟಿದ್ದೀರಿ? ಪಾಪ ಕುಮಾರಸ್ವಾಮಿ ಅವ್ರು ಯಾವತ್ತೂ ಇಷ್ಟು ಕೆಟ್ಟ ರಾಜಕಾರಣ ಮಾಡಿಲ್ಲ. ದೇವೇಗೌಡರು ಏನಾರು ಇಂಥ ಒಂದು ರಾಜಕಾರಣ ಮಾಡಿದರೆ ಇವತ್ತು ಇವ್ರು ರಾಜಕಾರಣಿನೇ ಇರ್ತಾ ಇರಲಿಲ್ಲ. ಅವತ್ತು ಏನೋ ನಮ್ಮ ಸಮಾಜದ ಹುಡುಗ ಬೆಳೀಲಿ, ನಮ್ಮ ಸಮಾಜದಲ್ಲಿ ಒಬ್ಬ ಬರಲಿ ಅಂತ ಹೇಳಿ ದೇವೇಗೌಡರು ಬೆಳೆಸಿದ್ದಕ್ಕೆ ಇವತ್ತು ಆ ಕುಟುಂಬಕ್ಕೆ ಮೂಲ. ರೇವಣ್ಣನ ಮೇಲೆ ರೇಪ್ ಕೇಸು, ನನ್ನ ಮೇಲೆ ರೇಪ್ ಕೇಸು, ಜಾರಕಿಹೊಳಿಗೆ ಹನಿ ಟ್ರ್ಯಾಪು, ರಾಜಣ್ಣನ ಹನಿ ಟ್ರ್ಯಾಪು, ಹುಡ್ಕೊಂಡೋದ್ರೆ ಲೆಕ್ಕನೇ ಇಲ್ಲ. ಒಂದ ಎರಡ ಎಷ್ಟು ಜನಕ್ಕೆ ಹನಿ ಟ್ರ್ಯಾಪು.
ಸರ್, ಮತ್ತೆ ಸಿದ್ದರಾಮಯ್ಯ ಅವ್ರ ಮೇಲೆ ಮಾಟ ಮಂತ್ರ ಆಗಿದೆ ಅಂತ ಹೇಳ್ತಾರೆ.
ಸಿದ್ದರಾಮಯ್ಯನಿಗೆ ಮಾಟ ಮಂತ್ರ ಅನ್ನೋದಕ್ಕಿಂತ ಆರೋಗ್ಯ ಕೆಡಬೇಕು, ಸಿದ್ದರಾಮಯ್ಯ ಮೌನವಾಗಿರಬೇಕು, ಸಿದ್ದರಾಮಯ್ಯನಿಗೆ ಸ್ಥಿಮಿತದಲ್ಲಿ ಇಲ್ದಂಗೆ ಮಾಡಬೇಕು ಅಷ್ಟೇ ಇವಾಗ ಮಾಟ ಮಂತ್ರ, ಬೇರೆ ಏನಿಲ್ಲ. ಸಿದ್ದರಾಮಯ್ಯನೇ ಕೊನೆಗೆ ಮರು ಜಾಸ್ತಿ ಆಗೋಯ್ತು, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ಬೇಕು. ಆ ಸಿದ್ದರಾಮಯ್ಯ ಬೇರೆ, 18ರಿಂದ 23 ಸಿದ್ದರಾಮಯ್ಯನೇ ಬೇರೆ, ಆ ಸಿದ್ದರಾಮಯ್ಯ ಇಲ್ಲ.
ಅಂದ್ರೆ ಈ ಮಾಟ ಮಂತ್ರನ ಸಿದ್ದರಾಮಯ್ಯ ಮೇಲೆ ಯಾರು ಮಾಡಿಸ್ತಿದ್ದಾರೆ ಅಂತ ನಿಮ್ಗೆ ಏನಾರು?
ಇನ್ಯಾರು ಮಾಡ್ತಾರೆ? DK ಶಿವಕುಮಾರೇ ಮಾಡೋದು. ಕೋಣ ಬಲಿ ಕೊಡೋದು, ಕಾಡಂದಿ ಬಲಿ ಕೊಡೋದು, ಇವೆಲ್ಲ ಅವರೇ ಕಲ್ತ್ಕೊಂಡ್ರು, ಇನ್ಯಾರು ಅಲ್ಲ.
ಇದಿಷ್ಟು ಶಾಸಕ ಮುನಿರತ್ನ ಅವರ ಮಾತಾಗಿತ್ತು. ಅಂದ್ರೆ DK Shivakumar ಆ ಇಬ್ರು ಸಹೋದರರಿಗೆ ಏನು ಮುನಿರತ್ನ ಅವ್ರು ಸೋಲ್ಬೇಕು, ಅಂದ್ರೆ ಕುಸುಮಾವನ್ನ ವಿನ್ ಮಾಡಬೇಕು ಅನ್ನೋದೇ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಕ್ಯಾಮ್ರಾಮನ್ ಮನೋಜ್ ಜೊತೆ ಸಂಗೀತ ಶೆಟ್ಟಿ, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.